ಹಾಯ್, ಹಲೋ, ನಮಸ್ಕಾರ. Ashoka's Kitchen ಸ್ವಾಗತ. ನಾನು ಇವತ್ತು ಹೋಟೆಲ್ ಶೈಲಿಯ ಪೈನಾಪಲ್ ಕೇಸರಿ ಬಾತ್ ಮಾಡುವ ವಿಧಾನವನ್ನು ಹೇಳಿಕೊಡುತ್ತೇನೆ. ಬೇಕಾಗುವ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಒಂದು ಗ್ಲಾಸು ರವೆ ತಗೊಂಡಿದ್ದೇನೆ, ಎರಡು ಗ್ಲಾಸ್ ಆಗುವಷ್ಟು ಸಕ್ಕರೆ, ಒಂದು ಕಪ್ಪು ಪೈನಾಪಲ್ ಕ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಂದು ನೂರು ಗ್ರಾಮು ಎಣ್ಣೆ, ಒಂದು ಐವತ್ತು ಗ್ರಾಮ್ ತುಪ್ಪ, ಒಂದು ಇಪ್ಪತ್ತೈದು ಗ್ರಾಮು ದ್ರಾಕ್ಷಿ, ಒಂದು ಇಪ್ಪತ್ತೈದು ಗ್ರಾಮು ಗೋಡಂಬಿ, ಒಂದು ಹತ್ತರಿಂದ ಹದಿನೈದು ಲವಂಗ, ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿಣ, ಒಂದು ಹತ್ತು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಆಮೇಲೆ ಈಗ ಒಂದು ಪಾತ್ರೆಯಲ್ಲಿ ನಾನು ನೀರು ಇಟ್ಕೊ ಹಾಕ್ತೇನೆ. ಒಂದು ಲೋಟ, ಒಂದು ಗ್ಲಾಸು ರವೆಗೆ ಒಂದು ಮೂರು ಮುಕ್ಕಾಲು ಗ್ಲಾಸು ನೀರು ಹಾಕಬೇಕು. ಇಲ್ಲಿ ಹಾಕಿದ್ದೇನೆ. ನೀರು ಕೊದ್ದು ಕುದೀತಾ ಇರುವಾಗ ಅದಕ್ಕೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕ್ತಾ ಇದ್ದೇನೆ ನಾನು. ಸಕ್ಕರೆ ಹಾಕಿ ಆಮೇಲೆ ಪೈನಾಪಲ್ ಹಾಕ್ತೇನೆ. ಪೈನಾಪಲ್ಲು ಪೈನಾಪಲ್ ಇದೇ ಥರ ಸಣ್ಣ ಕಟ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೀಗ ಸ್ವಲ್ಪ ಅರಿಶಿಣ ಹಾಕ್ತೇನೆ ನಾನು. ಅರಿಶಿಣ ಹಾಕಿ ಒಂದು ಸರಿ ಒಂದು ಸ್ಪೂನಲ್ಲೆಲ್ಲ ತಿರ್ಸ್ಕೊಳ್ಬೇಕು. ಸಕ್ಕರೆ ತಳ ಹಿಡೀತದೆ. ಒಂದು ರೌಂಡ್ ಸಕ್ಕರೆ ಕೈ ತಿರ್ಸ್ಕೊಳ್ಬೇಕು. ಇದು ಸ ಸರಿಯಾಗಿ ನೀರು ಕೊದ್ದು ಕೊದುರೋರಿಗೆ ಕೊಯ್ಸ್ಬೇಕಿದು. ದೊಡ್ಡ ಕೊದಿ ಕೊದೀತನ್ನುವಾಗ ಅದನ್ನ ಇಳಿಸಿ ಮುಚ್ಚಿ ಇಟ್ಕೊಳ್ಬೇಕು. ಈ ಥರ ನೋಡಿ ಎಲ್ಲ ಸಕ್ಕರೆ ಕರಗಿದೆ. ಇದು ಒಂದು ಕೊದಿ ಬರೋರವರಿಗೆ ಇಟ್ಕೊಳ್ಬೇಕು. ಕೊದಿ ಬಂತಂದ್ರೆ ಕೂಡ ಕೆಳಗೆ ಇಳಿಸಿ ಇಟ್ಬೇಕು. ನಾನೀಗ ಬಾಣಲಿ ತೊಗೊಂಡು ಎಣ್ಣೆ ಹಾಕ್ತೇನೆ. ಅದಕ್ಕೆ ಎಣ್ಣೆ, ಅದಕ್ಕೆ ತುಪ್ಪ ಹಾಕ್ತೇನೆ. ಎಣ್ಣೆ ತುಪ್ಪ ಸ್ವಲ್ಪ ಕಾದಿದೆ. ಈಗ ನಾನು ಲವಂಗ ಹಾಕ್ತೇನೆ ಫಸ್ಟು. ಲವಂಗ ಹಾಕಿದ್ದೇನೆ. ಈಗ ರವೆ ಹಾಕ್ತೇನೆ. ಇದೇ ಥರ ರವೆ ಹಾಕ್ತಾ ತಿರ್ಸ್ಕೊತ ಹಾಕಬೇಕು. ಮೇನ್ ಅಂದರೆ ರವೆ ಹುರಿಯೋದೇ ಇಂಪಾರ್ಟೆಂಟು. ಸಣ್ಣ ಬೆಂಕಿಯಲ್ಲಿ ಹುರಿಬೇಕು ನೀವು. ಕಡಿಮೆ ಅಂದರೂ ಒಂದು ಹತ್ತು ನಿಮಿಷ ರವೆ ಹುರಿಬೇಕು. ಎಷ್ಟು ಗೋಡಂಬಿ ಹಾಕಿದ್ದೇನೆ. ರವೆ ನೀವು ಎಷ್ಟು ಚೆನ್ನಾಗಿ ಹುರಿತೀರಿ ಅಷ್ಟು ಕೇಸರಿ ಬಾತ್ ಚೆನ್ನಾಗಿ ಬರುತ್ತೆ. ದೊಡ್ಡ ಬೆಂಕಿಯಲ್ಲಿ ಬೇಗ ನೀವು ಆಗಬೇಕಂತ ಬೇಗ ಫಾಸ್ಟ್ ಫಾಸ್ಟ್ ಬೆಂಕಿ ಇಟ್ಕೊಂಡು ರವೆ ಹುರಿದಾಗ ಕೇಸರಿ ಬಾತು ಚೆನ್ನಾಗಿ ಬರಲ್ಲ, ಅಂಟಂಟಾಗಿರುತ್ತೆ. ರವೆ ನೀವು ಎಷ್ಟು ಚೆನ್ನಾಗಿ ಹುರಿದ್ರೆ ಅಷ್ಟು ಒಳ್ಳೆ ಕೇಸರಿ ಬಾತ್ ಬರುತ್ತೆ. ನೋಡಿ, ರವೆ ಈ ಥರ ಎಲ್ಲ ಹುರ್ಕೊಳ್ಬೇಕು. ಸಣ್ಣ ಬೆಂಕಿ, ಜಾಸ್ತಿ ದೊಡ್ಡದು ಇಟ್ಕೊಳ್ಳೇಬಾರ್ದು. ಗೋಡಂಬಿ ಎಲ್ಲ ಕೆಂಪಾಗುತ್ತೆ ಅದು. ಈ ಥರ ರವೆ ಎಲ್ಲ ಬಿಡ್ತದೆ ನೋಡಿ, ಎಣ್ಣೆಯಲ್ಲಿ ಬಿಡುತ್ತೆ ರವೆ ನೀಟಾಗಿ. ನೋಡಿ, ಗೋಡಂಬಿ ಎಲ್ಲ ಕೆಂಪಾಗಿದೆ ನೋಡಿ.
ಈಗ ದ್ರಾಕ್ಷಿ ಹಾಕ್ತೇನೆ. ದ್ರಾಕ್ಷಿ ಮೇಲೆ ಫ್ರೈ ಆಗಿ ಉಬ್ಬಿ ಬರುತ್ತೆ. ನೀವು ಯಾವುದೇ ಐಟಮ್ ರವಾದ ಏನು ಐಟಮ್ ತಗೊಂತ್ರೆ ಅದ್ರದ್ದು ಪ್ರಕಾರನೇ ಹಾಕಬೇಕು. ಒಂದು ಲೋಟ ರವೆ ತಗೊಂಡ್ರೆ ಎರಡು ಲೋಟ ಸಕ್ಕರೆ, ಎರಡು ಲೋಟ ಇದು ಹಾಕಬೇಕು, ಮೂರು ಮುಕ್ಕಾಲು ಲೋಟ ನೀರು ಹಾಕಬೇಕು. ಅದನ್ನೇ ಜಾಸ್ತಿ ಮಾಡುವಾಗ ಇದನ್ನೇ ಎಷ್ಟು ನಾನೀಗ ಏನು ಹೇಳಿದೆ ಅದನ್ನೇ ಜಾಸ್ತಿ ಮಾಡ್ಕೊತ ಹೋಗ್ಬೇಕು. ನೋಡಿ ರವೆ ಇದೆಲ್ಲ ದ್ರಾಕ್ಷಿ ಎಲ್ಲ ಉಬ್ಬಿ ಬಂದಿದೆ ನೋಡಿ. ಈಗ ನೀರು ಹಾಕ್ತೇನೆ. ಕಾಸಿದ ನೀರು ಇದೆಲ್ಲ ಅದನ್ನ ಹಾಕ್ತೇನೆ. ಈಗ ನೀರು ಆಗೋ ಹಾಕುವಾಗ ಸ್ವಲ್ಪ ಜಾಗ್ರತೆ, ಹವೆ ಕೈಗೆ ಹವೆ ಹೊಡೀತು, ಸ್ವಲ್ಪ ಹುಷಾರಾಗಿ ಹಾಕಿ. ಪೂರ್ತಿ ನೀರು ಹಾಕಿದ್ದೇನೆ. ಒಂದು ಲೋಟ ರವೆಗೆ ಮೂರು ಮುಕ್ಕಾಲು ಲೋಟ ನೀರು ಹಾಕಿದ್ದೇನೆ. ನೀವು ರವೆ ಯಾವುದರಲ್ಲಿ ಗ್ಲಾಸಲ್ಲಿ ತಗೊತೀರಿ ಅದೇ ಗ್ಲಾಸಲ್ಲಿ ಸಕ್ಕರೆ ಮತ್ತು ನೀರು ಅದೇ ಗ್ಲಾಸಲ್ಲಿ ಅಳತೆ ಮಾಡಿ ಹಾಕ್ಬೇಕು. ಮತ್ತು ಅದೊಂದು ಇದೊಂದು ಗ್ಲಾಸಲ್ಲೆಲ್ಲ ಹಾಕಬಾರ್ದು. ಈಗ ನಾನಿಲ್ಲಿ ಒಂದು ಗ್ಲಾಸ್ ರವೆಗೆ ಎರಡು ಗ್ಲಾಸ್ ಸಕ್ಕರೆ, ಮೂರು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಸಕ್ ನೀರು ಹಾಕಿದ್ದೇನೆ. ಅದೇ ಥರ ನೀವು ಯಾವ ಗ್ಲಾಸ್ ತಗೊಂತೀರಿ ಸಕ್ಕರೆ ನೀರು ಅದರಲ್ಲೇ ಹಾಕಬೇಕು. ನೋಡಿ ಏಲಕ್ಕಿ ಹಾಕಿದ್ದೇನೆ ನಾನೀಗ, ಏಲಕ್ಕಿ ಪುಡಿ ಮಾಡಿ ಹಾಕಿದ್ದೇನೆ. ನೋಡಿ ಕೇಸರಿ ಭಾತ್ ಈ ಥರ ಬರುತ್ತೆ ನೋಡಿ, ಅಂಟು ಏನೂ ಆಗಿಲ್ಲ. ಇನ್ನೊಂದು ಅದು ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಬೇಕಾದರೂ ಹಾಕ್ಬೋದು, ಮೇಲಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಬೋದು. ಕೆಲವರು ಪೂರ್ತಿ ತುಪ್ಪ ಹಾಕಿಲೂ ಮಾಡ್ಬೋದು. ನಾನು ಎಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡಿದ್ದೇನೆ. ಕೆಲವರಿಗೆ ತುಪ್ಪ ಸ್ಮೆಲ್ ಜಾಸ್ತಿ ಆದರೆ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎರಡು ಮಿಕ್ಸ್ ಮಾಡಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಕೇಸರಿ ಭಾತ್ ಬಂದಿದೆ. ನೋಡಿ ಗೋಡಂಬಿ ಎಲ್ಲ ಯಾವ ಥರ ದ್ರಾಕ್ಷಿ ಕೇಸರಿ ಭಾತ್ ಒಂದು ಸ್ಪೂನ್ ತಿಂದರೆ ಬಾಯಲ್ಲಿ ಕರಗುತ್ತೆ ಇದು. ಈ ಥರ ಕೇಸರಿ ಭಾತು ಮನೆಯಲ್ಲಿ ಮಾಡಿ ನೋಡಿ ಒಂದು ಸರಿ. ಹೆಚ್ಚಿನ ವೀಡಿಯೋಗಾಗಿ Ashoka's Kitchen like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.